ಈಗ ನಮ್ಮ ಯಾದಗಿರಿ ನಗರದ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ. ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗೋಣ, ಅಜ್ಞಾನದ ಅಂಧಕಾರದಿಂದ ಜ್ಞಾನದ ಬೆಳಕಿನೊಂದಿಗೆ ಜೀವಿಸೋಣ ಅನ್ನೋ ಶುಭ ಸಂದೇಶದೊಂದಿಗೆ ಸಮಸ್ಯೆಗಳ ಮಧ್ಯೆಯೂ ಸಾಗರವನ್ನ ಈಸುವಂತೆ ನಮ್ಮ ಪುಟ್ಟ ಯಾದಗಿರಿ ಜಿಲ್ಲೆ ಸಮಸ್ಯೆಗಳಿಂದ ಹೊರಬಂದು ಸೌಲಭ್ಯ ಸೌಕರ್ಯಗಳನ್ನ ಪಡೆದು ಕರ್ನಾಟಕದಲ್ಲಿಯೇ ಮುಂಚೂಣಿಯ ಜಿಲ್ಲೆಯಾಗಲಿ ಎಂಬ ಶುಭ ಹಾರೈಕೆಯೊಂದಿಗೆ ಜ್ಯೋತಿಯನ್ನ ಬೆಳಗಿಸ್ತಾ ಇರುವಂತಹ ಗೌರವ.
ಹಾಕಕ್ಕಾಗುತ್ತಾ ಸಮರ್ಥ ತೋರ್ಸೋದಕ್ಕೆ? ಆದ್ರೆ ಕೋಮು ಗಲಭೆ ಆಗ್ಲಿಲ್ಲ, ಕಾನೂನು ಸುವ್ಯವಸ್ಥೆ ಹಾಳಾಗೋಗ್ಬಿಟ್ಟಿದೆ ಅಂದ್ಬಿಡೋದು. ಏನಪ್ಪ ಹಾಳಾಗಿದೆ? ಕಳ್ಳರನ್ನೆಲ್ಲ ಹಿಡಿತಾನೆ ಇದ್ದೀವಿ, ಮರ್ಡರ್ ಮಾಡಿದವ್ರು ಹಿಡಿತಾ ಇದ್ದೀವಿ, ಜನ ಶಾಂತಿಯಿಂದ ಇದ್ದಾರೆ, ಯಾವುದೇ ಕೂಡ ಕೋಮು ಗಲಭೆ ಆಗ್ಲಿಲ್ಲ. ಗಣೇಶನ ಹಬ್ಬ ಬಂತು ಅಂದ್ರೆ ನಮ್ಮ ಪೊಲೀಸ್ನವ್ರಿಗೆ ಅವ್ರು ರಾತ್ರಿ ಹೊತ್ತು ನಿದ್ದೆ ಮಾಡಂಗಿಲ್ಲ. ರಂಜಾನ್ ಹಬ್ಬ ಬಂತು ಅಂತ ಅಂದ್ರೆ ನಿದ್ದೆ ಮಾಡೋದಿಲ್ಲ. ಅಂತಹ ವಾತಾವರಣವನ್ನ ಅವರು ಸೃಷ್ಟಿ ಮಾಡುವಾಗ ಪೊಲೀಸ್ನವರು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇವತ್ತು ಪೊಲೀಸ್ ಇಲಾಖೆ ಬಹಳ ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ಕೂಡ ನಾನು ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇನೆ. ಚೆನ್ನಾರೆಡ್ಡಿ ಅವರು ಈ ಪೊಲೀಸ್ ಸ್ಟೇಷನ್ ಅನ್ನ ಅಪ್ಗ್ರೇಡ್ ಮಾಡ್ಕೊಡ್ಬೇಕು, ಸರ್ಕಲ್ ಇನ್ಸ್ಪೆಕ್ಟರ್ ಲೆವೆಲ್ ತಗೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ಅದನ್ನ ಖಂಡಿತವಾಗಿ ಮಾಡ್ಕೊಡ್ತೇನೆ. ಈ ಸ್ಟೇಷನ್ ಅನ್ನ ಒಂದು ಇನ್ಸ್ಪೆಕ್ಟರ್ ಲೆವೆಲ್ಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತೇನೆ. ಎಸ್ ಪಿ ಅವರಿಗೆ ಸೂಚನೆ ಕೊಟ್ಟಿದ್ದೇನೆ, ತಕ್ಷಣ ಪ್ರಸ್ತಾವನೆಯನ್ನು ಕಳಿಸಿ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ದೇನೆ. ಅದರ ಜೊತೆಗೆ ಅವರು ಖಾನಾಪುರದಲ್ಲಿ ಮತ್ತೊಂದು ಪೊಲೀಸ್ ಸ್ಟೇಷನ್ ಕೇಳಿದ್ದಾರೆ. ಒಂದು ಪೊಲೀಸ್ ಸ್ಟೇಷನ್ ಕೊಡ್ಬೇಕಂದ್ರೆ ಅಪರಾಧಿಗಳ ಸಂಖ್ಯೆ ಜಾಸ್ತಿ ಇರಬೇಕು ಅಂತ ಕಾನೂನು ಮಾಡಿಬಿಟ್ಟರು.
ಇದು ಹೆಂಗಿದೆ ವಿಪರ್ಯಾಸ ನೋಡಿ. ಮುನ್ನೂರು ಅಪರಾಧ ಅಪರಾಧ ಇದ್ರೆ ನಿಮ್ಗೆ ಒಂದು ಪೊಲೀಸ್ ಸ್ಟೇಷನ್ ಕೊಡ್ತೀವಿ ಅಂದ್ರೆ ನೀವೆಲ್ಲ ಅಪರಾಧ ಮಾಡಬೇಕು. ದಯಮಾಡಿ ಮಾಡಕ್ ಹೋಗ್ಬೇಡಿ. ಆ ಸಂಖ್ಯೆ ಎಷ್ಟರ ಇರಲಿ, ಮುಂದಿನ ದಿನದಲ್ಲಿ ಪ್ರಸ್ತಾವನೆ ಕಳ್ಸಕ್ ಹೇಳಿದ್ದೀನಿ ಎಸ್ ಪಿ ಅವರಿಗೆ. ಅಗತ್ಯತೆಯನ್ನ ನೋಡಿ ನಾವು ಮಂಜೂರು ಮಾಡ್ತೇವೆ. ಆದ್ರೆ ನೀವು ಅಪರಾಧಿಗಳನ್ನ ಹೆಚ್ಚು ಮಾಡಕ್ಕಂತೂ ಖಂಡಿತವಾಗಿ ಹೋಗ್ಬೇಡಿ. ಆಮೇಲೆ ನಮ್ಮ ಕಂದಕೂರವರು ಕೂಡ ಅಲ್ಲಿ ಒಂದು ಗುರ್ಮಿಟ್ಕಲ್ಲಲ್ಲಿ ಒಂದು ಸ್ಟೇಷನ್ ಬೇಕು ನನಗೆ ಅಂತ ಅವರು ಕೇಳಿದ್ದಾರೆ. ನಿಮಗೂ ಅದನ್ನೇ ಹೇಳ್ಬೇಕು, ಅಪರಾಧ ಜಾಸ್ತಿ ಮಾಡಬೇಡಿ. ಅಲ್ಲಿಂದ ಕಕ್ಕೇರಿ ಕಕ್ಕೇರ ಕಕ್ಕೇರದಲ್ಲಿ ನಮ್ಮ ನಾಯಕರು ಕೇಳಿದ್ದಾರೆ, ಅವರು ಔಟ್ ಪೋಸ್ಟ್ ಇದೆ, ಅದು ಅಪ್ಗ್ರೇಡ್ ಮಾಡಿ. ಖಂಡಿತವಾಗಿ ನಾವು ಅದನ್ನ ಮಾಡ್ತೇವೆ. ಯಾಕೆಂದ್ರೆ ಪ್ರಸ್ತಾವನೆಯನ್ನ ಎಸ್ ಪಿ ಅವರು ಕಳಿಸ್ಕೊಡ್ಬೇಕು. ಅದು ಮಾಡಿದ ಮೇಲೆ ಅದಕ್ಕೆ ಆ ಸೂಕ್ಷ್ಮತೆಯನ್ನ ಅರ್ಥ ಮಾಡಿಕೊಂಡು ಖಂಡಿತವಾಗಿ ನಾವು ಮಾಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಈ ಭಾಗದಲ್ಲಿ ಅನೇಕ ವರ್ಷಗಳು ನಾವೆಲ್ಲ ಬಂದು ಹೋಗ್ತೇವೆ. ನಾನು ಅಧ್ಯಕ್ಷನಾಗಿದ್ದಾಗ, ನಮ್ಮ ಪಕ್ಷದ ಅಧ್ಯಕ್ಷನಾಗಿದ್ದಾಗ ಅನೇಕ ಸಂದರ್ಭದಲ್ಲಿ ಯಾದಗಿರಿಗೆ ಬಂದಿದ್ದೇನೆ. ಈ ಭಾಗ ಬಹಳ ಒಣ ಪ್ರದೇಶ ಆಗಿರ್ತಕ್ಕಂಥದ್ದು, ಮಳೆ ಕಡಿಮೆ ಬೀಳುವಂಥದ್ದು, ಯಾವುದೇ ಅಭಿವೃದ್ಧಿಯನ್ನ ಕಾಣಲಿಲ್ಲ ಅಂತೇಳಿ ಬಹಳ ವರ್ಷಗಳಿಂದ ಇವತ್ತಿಗೂ ಅದೇ ಹೇಳ್ತಾರೆ, ಹಿಂದೆ ವರ್ಷದಿಂದನೂ ಅದನ್ನೇ ಹೇಳ್ತಾರೆ. ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಯಾಕೆ ಈ ಭಾಗ ಹಿಂದುಳಿದಿದೆ, ಇದನ್ನ ಯಾವ ರೀತಿ ನಾವು ಅಭಿವೃದ್ಧಿ ಮಾಡ್ಬೋದು, ಕರ್ನಾಟಕದಲ್ಲೇ ಇರುವಂತ ಈ ಭಾಗ ಹಿಂದೆ ಉಳಿಯೋದಕ್ಕೆ ಕಾರಣ ಏನು, ಅದನ್ನ ಅಧ್ಯಯನ ಮಾಡಿ ವರದಿ ಕೊಡಿ ಅಂತೇಳಿ ಪ್ರೊಫೆಸರ್ ನಂಜುಂಡಪ್ಪನವರನ್ನ ನೇಮಕ ಮಾಡಿ ಅವರು ವರದಿಯನ್ನ ಸರ್ಕಾರಕ್ಕೆ ಕೊಟ್ಟರು. ಗುಲ್ಬರ್ಗದಲ್ಲಿ ಯಾವ ಯಾವ ತಾಲೂಕು ಅತ್ಯಂತ ಹಿಂದುಳಿದಿದೆ, ಶೈಕ್ಷಣಿಕವಾಗಿ ಹಿಂದುಳಿದಿದೆ, ಅಭಿವೃದ್ಧಿನಲ್ಲಿ ಹಿಂದುಳಿದಿದೆ, ಬೇರೆ ಬೇರೆ ಯಾವುದೇ ನೀವು ಅಳತೆಗೋಲನ್ನ ತಗೊಂಡ್ರೆ ಎಲ್ಲದರಲ್ಲೂ ಹಿಂದುಳಿದಿದೆಯಲ್ಲ ಯಾಕೆ ಅಂತ ಹೇಳಿ ಅವರು ವರದಿಯನ್ನ ಕೊಟ್ಟ ಮೇಲೆ ಎಸ್ ಎಂ ಕೃಷ್ಣ ಅವರು ತೀರ್ಮಾನ ಮಾಡಿದ್ರು, ನಾವು ಬಜೆಟ್ನಲ್ಲಿ ಇಂತಿಷ್ಟು ಹಣ ಆ ಭಾಗಕ್ಕೆ ಆರು ಜಿಲ್ಲೆಗೆ ತೆಗೆದಿಡ್ತೇನೆ ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಅದರ ಆಧಾರದ ಮೇಲೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಧರಮ್ ಸಿಂಗ್ ಧರಮ್ ಸಿಂಗ್ ಅವರು ಮತ್ತು ಅನೇಕ ಜನ ಈ ಭಾಗದ ನಾಯಕರುಗಳೆಲ್ಲರೂ ಕೂಡ ಒಂದು ಒತ್ತಾಯವನ್ನ ಮಾಡಿದ್ರು, ಸಂವಿಧಾನಾತ್ಮಕವಾಗಿ ನಮಗೆ ಅಭಿವೃದ್ಧಿಗೆ ವಿಶೇಷ ಅನುದಾನ ಕೊಡಬೇಕು.
ಅದನ್ನ Article three seventy one J ಅಂತ ಹೇಳಿ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರೆ, ಜಮ್ಮು ಕಾಶ್ಮೀರದಲ್ಲಿ ಕೊಟ್ಟಿದ್ದಾರೆ, ಬೇರೆ ಬೇರೆ ಉತ್ತರ ಪ್ರದೇಶದಲ್ಲಿ ಕೊಟ್ಟಿದ್ದಾರೆ, ಬೇರೆ ಬೇರೆ ರಾಜ್ಯದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ರು. ಬಹಳ ದಿವಸ ನಡೀತು ಆ ಹೋರಾಟ. ನಮ್ಮ ಅದೃಷ್ಟಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೇಂದ್ರದ ಸಚಿವರಾದರು. ಅವತ್ತು ಯು ಪಿ ಎ ಸರ್ಕಾರ ಇತ್ತು. ಹಿಂದೆ ನಾನು ಸ್ಮರಿಸ್ಕೊಳ್ತೇನೆ, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅದ್ವಾನಿ ಅವರು ಅದನ್ನ ತಿರಸ್ಕಾರ ಮಾಡಿಬಿಟ್ಟಿದ್ರು. ಮತ್ತೆ ಇದನ್ನ ಪುನರ್ ಪರಿಶೀಲನೆ ಮಾಡಿ ತ್ರೀ ಸೆವೆಂಟಿ ಒನ್ ಜೆ ಕೊಡಬಹುದು ಅಂತೇಳಿ ತೀರ್ಮಾನ ಮಾಡಿ ಮಲ್ಲಿಕಾರ್ಜುನ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಅದು ಮಂಜೂರಾಯಿತು. ಅಂದ್ರೆ ಅರ್ಥ ಏನು? ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ, ಬರೋದು, ಅವ್ರ ಮನೆ ಬೀಗ ಹಾಕೋದು, ಆಮೇಲೆ ಅವರನ್ನ ಯಾವ ರೀತಿ ಅವಮಾನ ಮಾಡೋದು, ಇದನ್ನೆಲ್ಲ ಮಾಡ್ತಕ್ಕಂಥ ರೀತಿಯಲ್ಲಿ ರಾಜ್ಯದಲ್ಲಿ ಅನೇಕ ಸಂಸ್ಥೆಗಳು ಉಟ್ಕೊಂಡ್ಬಿಟ್ಟಿದ್ದಾವೆ. ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ನಾವೆಲ್ಲ ಕೂತ್ಕೊಂಡು ಸಭೆ ಮಾಡಿ ಯಾರು ಕಾನೂನನ್ನ ಉಲ್ಲಂಘನೆ ಮಾಡಿ ಅವರಿಗೆ ಲೈಸೆನ್ಸ್ಗಳಿರೋದಿಲ್ಲ ಅಂತವ್ರು ಯಾರಾದ್ರೂ ಮಾಡಿದ್ರೆ ತಕ್ಷಣ ಹಿಡಿದು ಅವ್ರನ್ನ ಒಳಕ್ಕೆ ಹಾಕ್ತೀವಿ. ನಾವು ಪೊಲೀಸ್ ಇಲಾಖೆಗೆ ಸೂಚನೆ ಕೊಟ್ಟಿದ್ದೇವೆ ಈಗಾಗಲೇ, ಯಾರಾದ್ರೂ ಕೂಡ ಅನಧಿಕೃತವಾಗಿ ಈ ರೀತಿ ಮೈಕ್ರೋ ಫೈನಾನ್ಸ್ ಮಾಡಿ ಜನಗಳಿಗೆ ಮೋಸ ಮಾಡಿದ್ರೆ ಅವ್ರನ್ನ ಹಿಡಿದು ಒಳಗಾಕ್ಬೇಕು, ಕೇಸ್ ಮಾಡಬೇಕು ಅಂತೇಳಿ ಈಗಾಗಲೇ ಸೂಚನೆ ಕೊಟ್ಟಿದ್ದೇವೆ. ಮತ್ತು ಅದಕ್ಕೆ ಬೇಕಾದಂತ ಕಾನೂನುಗಳನ್ನು ಕೂಡ ಇವತ್ತು ನಾವು ಮಾಡ್ತೇವೆ. ಹೊಸದಾಗಿ ಏನಾರ ಕಾನೂನು ಅಗತ್ಯ ಇದ್ರೆ ಆ ಕಾನೂನನ್ನು ಕೂಡ ಮಾಡ್ತೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ.
ದಿನಗಳಲ್ಲಿ ಅವೆಲ್ಲ ಕೂಡ ಒಂದೊಂದಾಗಿ ಮಾಡಿಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇವತ್ತು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ಸಿದ್ದರಾಮಯ್ಯ ಅವರು ಏನು ಚುನಾವಣೆ ಸಂದರ್ಭದಲ್ಲಿ ನಾವೆಲ್ಲರೂ ಜನರಿಗೆ ಏನು ಮಾತುಗಳನ್ನು ಕೊಟ್ಟಿದ್ದೀವಿ, ಇವತ್ತು ಐದು ಗ್ಯಾರಂಟಿಗಳನ್ನು ನಾವು ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಐದು ಗ್ಯಾರಂಟಿಗಳಿಗೆ ನೇರವಾಗಿ ಬಡ ಕುಟುಂಬಗಳಿಗೆ ಮಧ್ಯವರ್ತಿ ಇರಲಾರ್ದೇ ಸುಮಾರು ಪ್ರತಿ ವರ್ಷ ಆರೂವರೆ ಸಾವಿರ ಕೋಟಿ ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗ್ತಕ್ಕಂಥ ರೀತಿಯಲ್ಲಿ ಆಗ್ತೀವಿ. ಇವತ್ತು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಇವತ್ತು ಫ್ರೀಯಾಗಿ ಬಸ್ನಲ್ಲಿ ಓಡಾಡ್ತಕ್ಕಂಥ ಸಾರಿಗೆ ಇರ್ಬೋದು, ಇವೆಲ್ಲ ಕೂಡ ಇವತ್ತು ಹೆಚ್ಚಿನ ರೀತಿಯಲ್ಲಿ ಇವತ್ತು ನಾವು ಚುನಾವಣೆಕಿನ ಪೂರ್ವದಲ್ಲಿ ನಮ್ಮ ಪಕ್ಷದ ಮುಖಂಡರು ಏನು ಬೇರೆ ಬೇರೆ ಭಾಗಗಳಿಗೆ ಹೋದಂಥ ಸಂದರ್ಭದಲ್ಲಿ ಏನು ಜನರ ಅಹವಾಲುಗಳು ಬಂದು ಬಹಳಷ್ಟು ಬೆಲೆಗಳು ಏರಿಬಿಟ್ಟಿವೆ, ಗ್ಯಾಸ್ ಬೆಲೆಗಳು ಏರಿದೆ, ಎಣ್ಣೆ, ಅಕ್ಕಿ, ಇವೆಲ್ಲ ಕೂಡ ದವಸ ಧಾನ್ಯಗಳ ಬೆಲೆಗಳು ಗಗನಕ್ಕೆ ಮುಟ್ಟಿರ್ತಕ್ಕಂಥ ಕೆಲಸ ಆಗಿದೆ. ಜೀವನ ಕಷ್ಟ ಆದಂತ ಹೇಳಿರ್ತಕ್ಕ ಸಂದರ್ಭದಲ್ಲಿ ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ನಾವು ಏನಾದರೂ ಒಂದು ಬಡ ಜನರಿಗೆ ಮಾಡ್ಬೇಕನ್ನೋ ಉದ್ದೇಶದಿಂದ ಚುನಾವಣೆ ಪೂರ್ವದಲ್ಲಿ ಇವು ಐದು ಗ್ಯಾರಂಟಿಗಳನ್ನ ಇವತ್ತು ಘೋಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಬಿಡಿಗೆ ಇಪ್ಪತ್ತು ಕೋಟಿ ರೂಪಾಯಿ ಪ್ರತಿ ಕ್ಷೇತ್ರಕ್ಕೆ ಕೊಡ್ತಕ್ಕಂಥ ಕೆಲಸ ಆಯ್ತು. ಎಷ್ಟು ಸಾವಿರ ಕೋಟಿ ಆಯ್ತು? ಐದು ಸಾವಿರ ಕೋಟಿ ಆಯ್ತು. ಈಗ ಮತ್ತೆ ಪ್ರತಿ ಕ್ಷೇತ್ರಕ್ಕೆ ಹದಿನೈದು ಹತ್ತರಿಂದ ಹದಿನೈದು ಕೋಟಿ ಕೊಡ್ತು ಅಂತ ಹೇಳ. ಆರ್ ಡಿ ಪಿ ಆರ್ಗೆ ಸುಮಾರು ಮೊನ್ನೆ ಪ್ರತಿ ಕ್ಷೇತ್ರಕ್ಕೆ ಹತ್ತು ಕೋಟಿ ರಿಲೀಸ್ ಮಾಡ್ತಕ್ಕಂಥ ಕೆಲಸ ಆಗಿದೆ. ಇವೆಲ್ಲ ಕೂಡ ಬರೇ ಜನರಿಗೆ ತಪ್ಪು ದಾರಿಗೆ ಎಳಿತಕ್ಕಂಥ ಕೆಲಸ ಇವತ್ತು ಬಿಜೆಪಿದವ್ರು ಮಾಡೋದು. ಇವತ್ತು ನಿಮ್ಮ ಎಲ್ಲ ಕೂಡ ಅಧಿಕಾರ ನಿಮ್ಮ ಕೈದಾಗ, ನೀವು ವಿಚಾರ ಮಾಡ್ಬೇಕಾಗ್ತದೆ. ಕಾಂಗ್ರೆಸ್ ಪಕ್ಷ ಯಾವ ರೀತಿ ಚುನಾವಣೆಯಲ್ಲಿ ಮಾತು ಕೊಟ್ಟಿದ್ರು, ಆ ಮಾತಿನ ಪ್ರಕಾರ ನಾವು ನಡ್ಕೊಂಡೇವೆ ಎಂಬುದು ನೀವು ವಿಚಾರ ಮಾಡಬೇಕು. ಸುಳ್ಳು ಹೇಳ್ತಕ್ಕಂಥವ್ರಿಗೆ ಪಾಠ ಕಲಿಸ್ತಕ್ಕಂಥ ಕೆಲಸ ಆಗ್ಬೇಕು. ಇವೆಲ್ಲ ತಾವೆಲ್ಲ ಮಾಡಿದ್ರಿ ಮೊನ್ನೆ ಚುನಾವಣೆ ಬೈ ಎಲೆಕ್ಷನ್ ಇರ್ತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲ ಕೂಡ ಪಕ್ಷಕ್ಕೆ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡಿದ್ರು. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ನಾವೇನು ಸರ್ಕಾರ ಇದೆ ಇವತ್ತು ಮಾತಿನ ಪ್ರಕಾರ ನಾವು ನಡ್ಕೊಂಡಿದೀವಿ. ಇನ್ನೂ ಹೆಚ್ಚಿನ ರೀತಿಯಾಗಿ ಕರ್ನಾಟಕ ರಾಜ್ಯದಲ್ಲಿರ್ಬೋದು, ಭಾರತ ದೇಶದಲ್ಲಿರ್ಬೋದು, ಯಾವಾಗ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಬಡವರ ಪರವಾಗಿರ್ತಕ್ಕಂಥ ಪಕ್ಷ. ಇವತ್ತು ಎಲ್ಲ ಬಡವರಿಗೆ ಇತ್ತು ಶಕ್ತಿ ತುಂಬತಕ್ಕಂಥ ನೀವೇನು ಯೋಜನೆಗಳು ನೀವು ನೋಡ್ರಿ, ಎಲ್ಲ ಯೋಜನೆಗಳು ಏನ್ ನೀವೇನು ಇವತ್ತು ನಾವು ತಗೊಳ್ತಾ ಇದೀವಿ, ಎಲ್ಲ ಇವತ್ತು ನೂರ ತೊಂಬತ್ತೊಂಬತ್ತು ಪರ್ಸೆಂಟ್ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಯೋಜನೆಗಳನ್ನ ಇವೆಲ್ಲ ಕೂಡ ಬಡವರ ಗಮನದಲ್ಲಿಟ್ಟುಕೊಂಡು ಇವತ್ತು ಯೋಜನೆಯನ್ನ ರೂಪಿಸಿ ಇವತ್ತು ಎಲ್ಲರಿಗೆ ಆರ್ಥಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡಿ. ಇದಾಗ ಇವತ್ತು ನೀರಾವರಿ ಬರೋದ್ರಿಂದ ನೀವು ಹೊಲದಾಗ ನೀವು ದುಡಿದು ಇವತ್ತು ಗಳಿಸ್ತಕ್ಕಂಥ ಕೆಲಸ ಮಾಡಿದ್ರು. ಮತ್ತೆ ಇದಕ್ಕಿಂತ ಹೆಚ್ಚೇನು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಸಣ್ಣ ಮಾತಲ್ಲ. ಇವತ್ತು ಯುವಕರಿಗೆ, ವಿಶೇಷವಾಗಿ ಯುವಕರಿಗೆ ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ ಇವತ್ತು ಹೆಚ್ಚು ಇವತ್ತು ಪರ್ಸೆಂಟೇಜ್ ಇವತ್ತು ನಮಗೆ ಅವಕಾಶ ಇದೆ. ಮೊದಲು ಇರಲಿಲ್ಲ, ಪರಿಸ್ಥಿತಿ ಗಂಭೀರ ಇತ್ತು.
ಮತ್ತು ಅವ್ರ ಪೊಲೀಸರಿಗೂ ಅನುಕೂಲ ಆಗ್ತದೆ. ಇದು ಒಂದು ಸಂತೋಷ ಸಂಗತಿ. ಅದು ಹೇಳ್ದಂಗೆ ಮೊದಲೇ ಇದು ಒಂದು ವರ್ಷ ಮೊದಲಿಂದ ನಡೆದದ, ನಾಲ್ಕಾರು ತಿಂಗಳಿಂದ ಬರಬೇಕಾಗಿತ್ತು ನಮ್ಮ ಸಾಹೇಬರು. ಏನೋ ಅನಿವಾರ್ಯ ಕಾರಣ ಮತ್ತು ಕೆಲಸಗಳು ಮತ್ತು ಬೆಳಗಾವಿ ಅಧಿವೇಶನ ಸಲ ಲೇಟ್ ಆಯಿತು. ಆದರೂ ಬಂದಿದ್ದಾರೆ. ದೇರಾಯ ದುರಸ್ತಾಯ ಅಂದಂಗೆ ಯಾವಾಗೇ ಬಂದು ಚೆನ್ನಾಗಿ ಬಂದಿದ್ದಾರೆ. ಈಗ ಈಗಂದ್ರೆ ಓಪನಿಂಗ್ ಆಗ್ಯದ. ಇನ್ನೊಂದು ನಮ್ಮ ಯಾದಗಿರಿಯ ನಮ್ಮ ಮತಕ್ಷೇತ್ರದ ಬಗ್ಗೆ ಸಾಹೇಬ್ರಿಗೆ ಒಂದು ರಿಕ್ವೆಸ್ಟ್ ಮಾಡೀನಿ. ಏನಪ್ಪ ಅಂತಂದ್ರೆ ಇಲ್ಲಿ ನಮ್ಮ ಪೊಲೀಸ್ ಸ್ಟೇಷನ್ನ ಅಪ್ಗ್ರೇಡ್ ಮಾಡಬೇಕು, ಪಿ ಐ ಪೋಸ್ಟ್ ಒಂದು ಹೆಚ್ಚಿಗೆ ಮಾಡಬೇಕು. ಇನ್ನೂ ಒಂದು ಸೆಕೆಂಡ್ ಅಂದ್ರೆ ನಮ್ಮ ಇಲ್ಲಿ ಖಾನಾಪುರಕ್ಕೆ ಒಂದು ಪೊಲೀಸ್ ಸ್ಟೇಷನ್ ಮಾಡಿಕೊಡಂತ ಕೇಳಿದ್ದೇನೆ. ಯಾಕಂದ್ರೆ ಇದು ವಡಿಗೇರಿಗಲ್ಲಿಂದ ಈ ಕಡೆ ಚಟ್ನಳ್ಳಿ, ತಂಗಡಿಗೆ, ಇಬ್ರಾಹಿಂಪುರ್ ಕಡೆಯಿಂದ ಹೋಗೋದಕ್ಕೆ ದೂರ ಆಗ್ತದೆ, ಶಾಪೂರು ಮತ್ತು ಬೇರೆ ಭಾಗದಿಂದಲೂ ದೂರ ಆಗ್ತದೆ. ಎಲ್ಲ ನಾ ಕೆಲವೊಂದಕ್ಕೆ ಅದಕ್ಕೊಂದು ಸಬ್ ಸ್ಟೇಷನ್ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡೀವಿ. ನೋಡ್ತೀನಿ, ಕಾನೂನಲ್ಲಿ ಬಂದ್ರೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಏನೇ ಇರಲಿ ಬಂದಿದ್ದಾರೆ. ತಮ್ಮೆಲ್ಲರಿಗೆ ಮತ್ತೆ ಇನ್ನೊಮ್ಮೆ ಹೇಳೋದೇನಂದ್ರೆ ಪೊಲೀಸರಿಗೂ ಹೇಳ್ತೀನಿ, ತಮಗೂ ಹೇಳ್ತೀನಿ, ಪೊಲೀಸರು ಯಾರೇ ಇರಲಿ ನಮ್ಮ ಜನ ಬಂದಾಗ ಸ್ವಲ್ಪ ಅವರಿಗೆಲ್ಲ ಗೌರವದಿಂದ ಮಾತಾಡಿ, ಅವರು ಏನು ಸುಖ ದುಃಖ ಏನಿದ್ರು ಕೇಳಿ, ತೊಂದರೆ ಏನಿದ್ರು ಕೇಳ್ಕೊಂಡು ಅವರು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಹಾರ್ಟ್ ಔಟ್ ಅಂತೇಳಿ ಪೊಲೀಸ್ ಭಾಷೆಯಲ್ಲಿ ಮಾತಾಡಬಾರ್ದಂತ ನಾ ಪೊಲೀಸ್ ಅಧಿಕಾರಿಗಳಿಗೆ ಕೇಳ್ಕೊತೀನಿ. ತಾವು ನಮ್ಮವರು ಅಷ್ಟೇ, ಎಲ್ಲಿಯಾದರೂ ಒಂದೇಳೆ ಊರಲ್ಲಿ ಯಾವ್ದಾದ್ರು ಗಡಬಡಾದಾಗ ತಾವು ಯಾರನ್ನ ಸ್ವಲ್ಪ ಎಣ್ಣೆ ಗಿಣ್ಣೆ ಹಾಕೊಂಡ ಪೊಲೀಸರು ಬಂದ್ರೆ ಅವ್-, ಅವ್ರಿಗೇನು ಅಗೌರವ ತೋರಿಸ್ಬಾರ್ದು. ಪೊಲೀಸರು ಪೊಲೀಸರೇ, ಅಲ್ಲಿ ನಿಮ್ಮ ಜಾಗದಲ್ಲಿ ಅವ್ರು ಏನೋ ಸುಮ್ಮನಿರ್ಬೋದು, ನೀವು ಅಗೌರವ ತೋರಿಸಿದ್ರೆ ಅವ್ರು ಪೊಲೀಸ್ ಸ್ಟೇಷನ್ಗೆ ಬಂದಾಗ ಅವ್ರು ನಿಮಗೆ ಗೌರವ ತೋರಿಸ್ತಾರೆ. ಅದಕ್ಕೆ ದಯಮಾಡಿ ನಾವು ಮರ್ಯಾದೆಯಿಂದ ಮಾತಾಡಿದ್ರೆ ರೀ ಅಂತ ಮಾತಾಡಿದ್ರೆ ರೀ ಅಂತಾರ ಜನ, ಲೇ ಅಂತ ಮಾತಾಡಿದ್ರೆ ಲೇ ಅಂತಾರೆ. ಇದು ಮೊದಲಿಂದ ಬಂದ ಸಂಸ್ಕೃತಿ ಅದ. ಅದಕ್ಕೆ ಎಲ್ಲರೂ ಒಬ್ರಿಗೊಬ್ರು ಸಹಕಾರ ಮಾಡಿಕೊಂಡು ನೀವು ಏನೇ ತೊಂದರೆ ಇದ್ರೆ ಹೇಳಿದ್ರೆ ಅವ್ರು ನಿವಾರಿಸ್ತಾರ. ಒಂದು ವೇಳೆ ಅವ್ರು ನಿವಾರಿಸಲಿಲ್ಲ, ನಿಮ್ಗೆ ಕಿವಿಗೆ ಹಾಕೊಳ್ಳಿಲ್ಲ ಅಂದ್ರೆ ನಾನು ಯಾದಗಿರಿ ಮತಕ್ಷೇತ್ರ ಶಾಸಕ ಇಲ್ಲೇ ಇರ್ತೀನಿ. ನಿಮ್ಗೆ ಯಾವಾಗ್ಯೂ ಒಂದು ಸುಮಾರು ಎಂಟತ್ತು ತಾಸು ಟೈಮ್ ನಿಮ್ಮ ಸಲಹೆ ಕೊಟ್ಟಿರ್ತೀನಿ. ನೀವು ಯಾವಾಗ ಬಂದ್ರೂ ನಿಮ್ಗೆ ಏನು ಸುಖ ದುಃಖ ಇದ್ರೂ ನಾವು ವಿಚಾರ ಮಾಡಿ ನಿಮ್ಮ ಯಾವ್ಯಾವ ಸಂಕಟಗಳಿದ್ರು ಪರಿಹಾರ ಮಾಡ್ಲಿಕ್ಕೆ ನಾನು ಪ್ರ-, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ.
ಯಾರು ಅಡ್ಡಾನು ಬೀಳೋದ್ ಬೇಡ, ಉದ್ದಾನು ಬೀಳೋದು ಆಗ್ಬೋದಾ?
Sir sir sir
ಎಲ್ಲ ನಿಮ್ ಕ್ಯಾಮ್ರಾ ಸರಿ ಮಾಡ್ಕೊಳ್ರಿ.
Okay, right sir, ನಾವು ರೆಡಿ ಇದ್ದೀವಿ ಸರ್.
ಆಯ್ತಾ?
ಹಾಂ, okay sir.
Yes.
Yes sir.
Sir, ಇಲ್ಲೇ ಇಲ್ಲೇ ಬೋರ್ಡ್ ಬೋರ್ಡ್.
ಸ್ವಲ್ಪ ಈ ಕಡೆ, ಸ್ವಲ್ಪ ಈ ಕಡೆ.
ಸ್ವಲ್ಪ ಮುಂದೆ ಬರ್ರಿ.
Come in, come in. Control, inauguration has been done. Okay, thank you.
ಸರ್.
ಯಾವುದು ಬಿ ಕ್ಯಾಟಗರಿನ?
ಡಿಪಾರ್ಟ್ಮೆಂಟ್ ಫೋಟೋಗ್ರಾಫರ್ ಎಲ್ಲಿ ನಮ್ಮದು?
ಇಲ್ಲಿ ಹೇಳಿದ್ದೀನಿ ಸರ್, ಒಳಗಡೆ ಅದಾರ ಸರ್.
ವೈರ್ಲೆಸ್ ವೈರ್ಲೆಸ್ ಬರಕ್ಕೆ ಹೇಳಿ ಅವ್ರಿಗೆ. ಡಿಪಾರ್ಟ್ಮೆಂಟ್ ಫೋಟೋಗ್ರಾಫರ್ ಬರಕ್ಕೆ ಹೇಳಿ.
ಸರಿ.